ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಬುಧವಾರ ಕಾವೇರಿ ಕನ್ನಡ ಮೀಡಿಯಮ್ಮು 12ನೇ ತಾರೀಕುದು ಏನಾಯಿತು ಅಂತ ನೋಡೋಣ ಫ್ರೆಂಡ್ಸ್. 12ನೇ ತಾರೀಕು ಅಂದರೆ ಬುಧವಾರ. ಸೊ ಬುಧವಾರದ್ದು ಏನಾಯಿತು ಅಂತ ನಾವು ನೋಡೋದಾದರೆ, ಇವಳು ನಿತ್ಯ ನಿತ್ಯ ಕೇಳ್ತಾ ಇರ್ತಾಳೆ. ಸೊ ಏನಂತ, ಈ ಮಾತ್ರೆ ಯಾವುದು, ಕಸ ಗುಡ್ಸೋಕೆ ಹೋಗಿದ್ದಾಳೆ ಅವಳು. ಕಸ ಗುಡ್ಸೋಕೆ ಹೋದಾಗ ಮಾತ್ರೆ ಚೀಟಿ ನೋಡ್ತಾಳೆ. ನೋಡಿಬಿಟ್ಟು ಇದು ಯಾವುದು ಅಂತ ನೋಡ್ತಾಳೆ. ಅಣ್ಣ ಅಮ್ಮ ಅಣ್ಣ ಅಮ್ಮ ಅಂತ ಕರೀತಾಳೆ. ಅಣ್ಣ ಏನಿದು ಮಾತ್ರೆ, ಯಾಕೆ ಸುಳ್ಳು ಹೇಳ್ತಾ ಇದೆಯಾ, ನಮ್ಮಿಂದ ಏನು ಮುಚ್ಚಿಡ್ತಿದ್ಯಾ ಅಂತ ಹೇಳ್ಬಿಟ್ಟು ಹೋಗಿ ತೋರಿಸ್ತಾಳೆ. ತೋರಿಸ್ಬಿಟ್ಟು ಇದೇ ಪ್ರಶ್ನೆ ಅವನು ಹೇಳ್ತಾನೆ, ಇದೇ ಪ್ರಶ್ನೆ ನೀನು 3 ಸಾರಿ ಕೇಳ್ತಿರೋದು, ಇದೇ ಥರ ಡೌಟ್ ತಿಳ್ಕೊತಾ ಇದೆಯಾ ನಮ್ಮ ಮೇಲೆ, ನೋಡು ನಾನು ಎಷ್ಟು ಸಲ ಹೇಳಿ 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 ನನಗೂ ಸಾಕಾಯಿತು ಅಂತಾಳೆ. ಆಮೇಲೆ ಅವರಮ್ಮ ಬಂದುಬಿಟ್ಟು ನಿಂಗೆ ಎಷ್ಟು ಸಲ ಹೇಳಬೇಕು, ಇದು ಟ್ಯಾಬ್ಲೆಟು ಶಕ್ತಿ ಬರಲಿ ಅಂತ ಕೊಡ್ತಿರೋದು ಅಂತ ಹೇಳ್ತಿಲ್ವಾ ನಿನಗೆ ಅಂತ ಹೇಳ್ತಾ, ಇಲ್ಲ ಒಂದು ವರ್ಷ ಆಯಿತು ಕೊಡ್ತಾ ಇರೋದು, ಎಷ್ಟು ದಿನ ಅಂತ ಕೊಡ್ತೀರಾ ಹಂಗೆ ಅಂತ ಹೇಳ್ಬಿಟ್ಟು ಇವಳು ಕೇಳ್ತಾಳೆ ನಿತ್ಯ. ಸೊ ನೆಕ್ಸ್ಟು ಇದು ಶಕ್ತಿ ಟ್ಯಾಬ್ಲೆಟು ಕೊಡಲೇಬೇಕು, ಏನು ಮಾಡೋಕ್ಕಾಗೋದಿಲ್ಲ ಅಂತಾನೆ. ಆಗ ಇವನು ಅನ್ಕೋತಾನೆ, ಅಯ್ಯಪ್ಪ ದೇವರೇ, ಅಮ್ಮನ ಹತ್ರ ತಂಗಿ ಹತ್ರ ಸತ್ಯನ ಮುಚ್ಚಿಟ್ಟು ಆ ಅರ್ಜುನು ಇಷ್ಟು ಒಂದು ವರ್ಷಗಳ ಕಾಲ ಸೀಕ್ರೆಟ್ ಈ ಥರ ಮುಚ್ಚಿಟ್ಟು ಕಾಯಿಲೆನ, ಮಗಳ ಕಾಯಿಲೆನ ಮುಚ್ಚಿಟ್ಬಿಟ್ಟು ಅವಳು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದಾನೆ, ಟ್ಯಾಬ್ಲೆಟ್ ಕೊಡ್ತಾ ಇದ್ದಾನೆ. ಅದು ಹೆಂಗೆ ಮೇಂಟೈನ್ ಮಾಡ್ದಪ್ಪ ನೀನು ಅರ್ಜುನ, ನೀನು ನಿಜವಾಗ್ಲೂ ಒಳ್ಳೆ ತಂದೆ, ನೀನು ಗ್ರೇಟ್ ಅಂತ ಅನ್ಕೋತಾನೆ ಅವನು. ಆಮೇಲೆ ಇವಳು ಫೀಲ್ ಆದ ಅಂದ್ಕೊಂಡು ಸಾರಿ ಅಣ್ಣ ಸಾರಿ ಅಂತ ಕೇಳ್ತಾಳೆ. ಆಮೇಲೆ ಸರಿ ಹೋಗಲಿ ಬಿಡು, ನಗು ನಗು ಅಂತೇಳ್ಬಿಟ್ಟು ನಗಿಸ್ತಾನೆ. ಇವರು ಇಬ್ಬರು ನಗ್ತಾರೆ. ನಂತರ ಇಲ್ಲ ನಾನು ಮಿಂಚು ಬಾಕ್ಸ್ ತೊಗೊಂಡು ಹೋಗ್ತೀನಿ ಕೊಡು ಅಂತಾಳೆ ಅವಳು. ಇಲ್ಲ ನಾನೇ ತೊಗೊಂಡು ಹೋಗ್ತೀನಿ ಅಂತೇಳ್ಬಿಟ್ಟು ಅವನು ಅಗಸ್ತ್ಯ ತೊಗೊಂಡು ಹೋಗ್ತಾನೆ. ತೊಗೊಂಡು ಬಂದು ಇಲ್ಲಿ ಬೈಕಲ್ಲಿ, ಆಹಾ ನಮ್ಮದು ಎಂಥ ಇದು ಪ್ರೇಮ ನೋಡು, ಬಾಕ್ಸ್ ಕೊಡೋಕ್ಕೆ ಹೋದಾಗ ಪ್ರೀತಿ ಆಗೋದಂತೆ, ಯಾವ ಮೂವಿಗೂ ಕಡಿಮೆ ಇಲ್ಲ ನಮ್ಮ ಪ್ರೀತಿ, ನಮ್ಮ ಮೂವಿಗೆ ಏನು ಟೈಟಲ್ ಇಡೋದು, ಅಗಸ್ತ್ಯ ಲವ್ಸ್ ಕಾವೇರಿ ಅಂತ ಈ ಥರ ಇರ್ಬೋದಾ ಅಂತೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಇವಳು ಬರ್ತಾಳೆ ಆವಾಗ, ಯಾರೋ ಅವಳ ತಂಗಿ, ಏನಣ್ಣ ಈ ದುಬೈಗೆ ಹೋಗಿ ಬಂದಮೇಲೆ ದೊಡ್ಡ ಶೋಕಿಲಾಲ ಆಗಿಬಿಟ್ಟಿದ್ಯಾ ಅಂತಾಳೆ. ಏ ಬಾಯಿಲಿ ಅಂತ ನಾನು ನಿಮ್ಮ ಹತ್ರ ಕರೆದ್ಬಿಟ್ಟು ಕಿವಿ ಹಿಂಡ್ತಾನೆ.
ಆಮೇಲೆ ಈ ಕಡೆ ಸ್ಕೂಲಲ್ಲಿ ಕಾವೇರಿ ಇವಳಿಗೆ ಶಿಕ್ಷೆ ಕೊಟ್ಟಿರ್ತಾಳಲ್ಲ, ಕೈ ಮೇಲೆ ತಿಕ್ ಒಂಟಿ ಕಾಲಲ್ಲಿ ನಿಂತ್ಕೊ ಅಂತ ನಿಂತ್ಕೊಂಡಿರ್ತಾಳೆ. ಇನ್ನು ಅಷ್ಟೊತ್ತಿಗೆ ಈ ಸ್ಕೂಲು ಹೆಡ್ಡು ಬರ್ತಾರೆ, ಅಂದರೆ ಚೆಕ್ಕಿಂಗ್ ಅವರು. ಸ್ಕೂಲ್ ಚೆಕ್ ಮಾಡಿದಾಗ ಕಾವೇರಿನೇ ಕರೆಸಿರ್ತಾಳೆ, ಬಂದಿರ್ತಾರೆ. ಚೇರ್ಮನ್ನು ಕೂಡ ಫೋನ್ ಮಾಡಿ ಕರೆಸಿರ್ತಾರೆ, ಬಾ ಅಂತೇಳ್ಬಿಟ್ಟು. ಏನಿದು ವಾಶ್ರೂಮ್ ಎಲ್ಲ ಯಾವ ಥರ ಇದೆ, ಸ್ಕೂಲೆಲ್ಲ ಯಾವ ಥರ ಇದೆ ಅಂದ್ಬಿಟ್ಟು ನೋಡ್ಕೊಂಡು ಹೋಗಕ್ಕೆ ಬಂದಿರ್ತಾರೆ ಅವರು. ಏ ಕಮಂಗಿ ಬಾರೋ, ವಾಶ್ರೂಮ್ ಎಲ್ಲ ಯಾವ ಥರ ಇದೆ, ಸ್ಕೂಲ್ ಯಾವ ಥರ ಇದೆ, ಮಕ್ಕಳೆಲ್ಲ ಬರ್ತಾ ಇದ್ದಾರಾ ಇಲ್ವಾ ಸ್ಕೂಲ್ಗೆ ಅಂತ ಕಾವೇರಿ ಹೇಳ್ತಾಳೆ. ಸ್ಕೂಲ್ಗೆ ಮಕ್ಕಳೇನೋ ಬರ್ತಾ ಇದ್ದಾರೆ, ಸೊ ಹಳ್ಳಿ ಅಲ್ವಾ, ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ, ಆದರೂ ಕೂಡ ಬರ್ತಾರೆ, ಪ್ರಾಬ್ಲಮ್ ಇಲ್ಲ ಅಂತಾರೆ. ಸರಿ, ಸ್ಕೂಲೆಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ, ಇನ್ನು ವಾಶ್ರೂಮ್ ಎಲ್ಲ ಇದೆಯಾ ಇಲ್ವಾ, ಕಟ್ಟಿದ್ದೀರಾ ಇಲ್ವಾ, ಯಾವ ಥರ ಇದೆ ನೋಡೋಣ ಅಂತೇಳ್ಬಿಟ್ಟು ಬರ್ತಾರೆ. ನನಗೆ ನಿಮ್ಮ ಮಾತು ಬೇಡ, ನಿಮ್ಮ ಮಾತು ನನಗೆ ಉಪಯೋಗ ಇಲ್ಲ, ಕೆಲಸ ಇಂಪಾರ್ಟೆಂಟ್ ನಮಗೆ ಅಂತ ಹೇಳ್ತಾರೆ ಅವರು. ಬಾರೋ ಕಮಂಗಿ ತೋರಿಸು ಅಂತಾರೆ. ಇನ್ನು ಅವರು ಅಷ್ಟೊತ್ತಿಗೆ ನೋಡ್ಕೊಂಬರ್ತಾರೆ ಅವರು. ಅಷ್ಟೊತ್ತಿಗೆ ಇವನು ಬರ್ತಾನೆ, ಯಾರು ಚೇರ್ಮನ್ನು ಬಂದುಬಿಟ್ಟು ಏನೆಲ್ಲ ಇಲ್ಲಿ ನಡೀತಾ ಇಳಿತಾನೆ. ಇಳಿದ್ಬಿಟ್ಟು ಇವರು ಬರ್ತಾ, ಇವನು ಇಳಿದ, ಏನೆಲ್ಲ ಇಲ್ಲಿ ಏನು ನಡೀತಾ ಇದೆ, ಏನಿದು ಅಂತ ಹೇಳ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಇವರು ಬರ್ತಾರೆ. ಏನೆಲ್ಲ ಏನು ನಡೀತಾ ಇದೆ ಇಲ್ಲಿ, ದೊಡ್ಡ ಸ್ಟೈಲಾಗಿ ನಿಂತ್ಕೊಂಡು ಇವನಿಗೆ ಛತ್ರಿ ಬೇರೆ ಹಿಡಿಯೋರು ಬೇಕೊಬ್ಬರು ನೋಡಿ ಬರ್ತಾನೆ. ಎಲ್ಲ ಕಮಂಗಿ, ದೊಡ್ಡೋರಿಗೆ ನಮಸ್ಕಾರ ಅಂತಾನೆ. ಏನ್ಲಾ ಕಮಂಗಿ, ನನ್ನ ಬಗ್ಗೆ ಹೇಳಿದೇ ಇಲ್ಲಲ್ಲ ಇವ್ರಿಗೆ, ನಾನು ಹಿಂಗೆ ಹೆಂಗೆ ಅಂತ ಇವ್ರಿಗೆಲ್ಲ ಹೇಳಿ ಪರಿಚಯ ಮಾಡಬೇಕಲ್ವೇನೋ ಅಂತಾನೆ. ಏ ನಿಮ್ಮ ಪರಿಚಯ ಗಿರ್ಚಯ ಎಲ್ಲ ನಮಗೆ ಬೇಡ, ನಮಗೆ ಕೆಲಸ ಇಂಪಾರ್ಟೆಂಟ್ ಹೊರತು ನಿಮ್ಮ ಅನಾವಶ್ಯಕ ಇದು ನಮಗೆ ಬೇಡ ಅಂತಾರೆ ಅವರು ಹೇಳ್ತಾರೆ. ಸೊ ಇಲ್ಲ, ನಿಮ್ಗೆ ಎಷ್ಟು ದಿನ ಆಯಿತು ದುಡ್ಡು ಕೊಟ್ಟು, ಏನಲ್ಲಿ ಬೋರ್ಡು ಆಲ್ರೆಡಿ ಎಲ್ಲ ತಯಾರಾಗಿದೆ ಅಂತೇಳ್ಬಿಟ್ಟು ಬೋರ್ಡ್ ಹಾಕಿದ್ದೀರಾ, ನೋಡಿದ್ರೆ ಇಲ್ಲಿ ಏನಿಲ್ಲ, ಸ್ಕೂಲು ಎಲ್ಲ ಇದಾಗಿದೆ, ವಾಶ್ರೂಮ್ ಕಟ್ಟಿಲ್ಲ, ಏನೂ ಕಟ್ಟಿಲ್ಲ, ಸುಮ್ಮನೆ ಕಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ದುಡ್ಡು ತೊಗೊಂಡಿದ್ದೀರಾ, ಬರೀ ದುಡ್ಡು ದುಡ್ಡು ತಿನ್ನೋದಷ್ಟೇ ನಿಮ್ಮದು, ಕೆಲಸ ಏನೂ ಮಾಡೋದಿಲ್ಲ ಅಂತೇಳ್ಬಿಟ್ಟು ಇನ್ನೂ ಒಂದು ವಾರ ಟೈಮ್ ಕೊಡ್ತೀನಿ, ಒಂದು ವಾರ ಅಷ್ಟೊತ್ತಿಗೆ ಎಲ್ಲ ಸರಿ ಮಾಡಬೇಕು, ಸರಿ ಮಾಡಿಲ್ಲ ಅಂದರೆ ನಾನು ನೆಕ್ಸ್ಟ್ ಆ್ಯಕ್ಷನ್ ತೊಗೋತೀನಿ ಅಂತ ಅವನಿಗೆ ಚೇರ್ಮನಿಗೆ ವಾರ್ನ್ ಮಾಡಿ ಹೋಗ್ತಾರೆ. ಇನ್ನು ಅವನು, ಕಾವೇರಿ ಟೀಚರ್ ಬಾ, ನೀನೇ ಅಲ್ವಾ ಈಗ ಕಂಪ್ಲೇಂಟ್ ಕೊಟ್ಟು ಇವ್ರನ್ನ ಬರೋ ಹಾಗೆ ಮಾಡಿದ್ಯಾ, ಬಾ ನಿನಗೆ ಮಾಡ್ತೀನಿ, ಇದೆಲ್ಲ ಈ ಕಂತ್ರಿ ಕೆಲಸ ಎಲ್ಲ ನಿಂದೇ ಅಲ್ಲ, ಮಾಡ್ತೀನಿ ಬಾ ನಿನಗೆ ಅಂತ ಅನ್ಕೋತಾನೆ. ಆಮೇಲೆ ಇವ್ರು ಹೋಗ್ತಾರಲ್ಲ, ಇವರು ಅವರು ಹೋದ್ಮೇಲೆ ಕ್ಲಾಸ್ ತೊಗೋತಾನೆ ಇವನು, ಹಾಂ ಮಾಡ್ತೀನಿ ಬಾ ನಿನಗಂತೇಳಿ. ಇವರಿಬ್ಬರು ಜಗಳ ಆಡ್ತಿರ್ತಾರೆ ಅವಾಗ. ಏ ಕಾವೇರಿ, ಏನು ಅವ್ರಿಗೆಲ್ಲ ನೀನು ಹೇಳಿ ಕರೆಸಿದ್ಯಾ ಅಂತೇಳ್ಬಿಟ್ಟು ಏನು ಮಾಡ್ಕೋತೀಯ ನೀನು? ನೀನೇ ಹೇಳ್ಬಿಟ್ಟು ಕರ್ಸಿದ್ಯಾ ಅಲ್ವಾ ಅವ್ರನ್ನ, ಯಾಕೆ ಕರೆಸ್ದೆ ಹಂಗೆ ಹಿಂಗೆ ಅಂತ. ನೋಡು, ನಿನ್ನ ಜೋರು ನಿನ್ನ ದಿಮಾಕೆಲ್ಲ ನನ್ನ ಮುಂದೆ ತೋರಿಸ್ಬೇಡ, ಬೇರೆಯವ್ರ ಮುಂದೆ ಹೋಗಿ ತೋರಿಸು. ಅವ್ರು ಏನು ಹೇಳಿದ್ದಾರೆ, ಒಂದು ವಾರ ಟೈಮ್ ಕೊಟ್ಟಿದ್ದಾರಲ್ಲ, ಅಷ್ಟರಲ್ಲಿ ನಿನ್ನ ಕೆಲಸ ಆಗೋದು ನೋಡ್ಕೊ, ಅಷ್ಟರಲ್ಲಿ ಕೆಲಸ ಮಾಡೋದು ನೋಡ್ಕೊ, ಈ ದಿಮಾಕೆಲ್ಲ ನನ್ನ ಮುಂದೆ ತೋರ್ಸೋಕ್ಕೆ ಬರಬೇಡ ಅಂತಾಳೆ ಅವಳು. ಉರ್ದು ಹೋಗ್ಬಿಡುತ್ತೆ ಅವನಿಗೆ. ಇನ್ನು ಈ ಕಡೆ ಇವಳು ಎಲ್ಲ ಟೀಚರ್ಸು ಎಲ್ಲರೂ ಇರ್ತಾರೆ, ಸ್ಟಾಫ್ಸು ಎಲ್ಲ ನೋಡ್ತಾ ನಿಂತ್ಕೊಂಡಿರ್ತಾರೆ ಇವರು ಜಗಳನ. ಎಲ್ಲ ಕಮಂಗಿ ಹೋದವರೆಲ್ಲ ಬಂದವರೆಲ್ಲ, ಅವರು ಬಂದವರು ಕೂಡ ಕಮಂಗಿನೇ ಕೇಳೋದು, ಇವನು ಚೇರ್ಮನ್ನು ಕಮಂಗಿನೇ ಕೇಳೋದು, ಇನ್ನು ಎಲ್ಲರೂ ಬಂದವರೆಲ್ಲ ಕಮಂಗಿ ಕಮಂಗಿ ಅಂತಿರ್ಬೇಕಾದ್ರೆ ಇವನಿಗೇನು ಹೋಗಿ ಬಂದು ಹೋಗಿ ಬಂದು ನನ್ನೇ ಕೇಳ್ತಾರಲ್ಲಪ್ಪ ಇವರು ಅಂತೇಳ್ಬಿಟ್ಟು ಇವನಿಗೆ ಉರ್ದು ಹೋಗುತ್ತೆ. ಇನ್ನು ಕಾವೇರಿ ಟೀಚರು ಆ ಚೇರ್ಮನ್ಗೂ ಸರಿಯಾಗಿ ಬೈತಾಳೆ. ನೋಡು, ನಿಂದೇನಿದ್ರು ನನ್ನ ಮುಂದೆ ತೋರಿಸ್ಬೇಡ, ಅವ್ರು ಏನು ಟೈಮ್ ಕೊಟ್ಟಿದ್ದಾರೆ ಆ ಟೈಮಿಗೆ ನೀನು ಮುಗ್ಸೋದು ಕಲಿ ಅಷ್ಟೇ, ನಿನ್ನ ಕೆಲಸನೇ ನೀನು ಕರೆಕ್ಟಾಗಿ ಮಾಡು, ಇಲ್ಲಾಂದರೆ ನಾನು ಸುಮ್ಮನೆ ಬಿಡೋದಿಲ್ಲ ಅಂತೇಳ್ಬಿಟ್ಟು ಹೇಳ್ತಾರೆ. ಆವಾಗ ಅಗಸ್ತ್ಯ ಬರ್ತಾನೆ. ಬಂದುಬಿಟ್ಟು ಏ stop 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 ಅಂತೇಳ್ಬಿಟ್ಟು ನಿಲ್ಲಿಸಿ ಇವರು ಚೇರ್ಮನ್ನು ಅಗಸ್ತ್ಯ ಇನ್ನು ಸ್ಕೂಲಲ್ಲಿ ಜಗಳ ಆಡೋದನ್ನು ತಡೆದು, ಏನು ಕಾವೇರಿಯವರೇ, ಏನು ನೀವು ಜಗಳ ಮಾಡ್ತಾನೇ ಇದ್ದೀರಾ ನಮ್ಮ ಚೇರ್ಮನ್ ಜೊತೆ, ಏನು ಅಂದ್ಕೊಂಡಿದ್ದೀರಾ ನೀವು, ಯಾಕೆ ಮೊನ್ನೆನೂ ಅದೇ ಥರ ಮಾಡಿದ್ರಿ, ಇವಾಗೂ ಅದೇ ಥರ ಮಾಡ್ತಿದ್ದೀರಾ, ಏನದು ನೀವು ಏನು ಅಂದ್ಕೊಂಡಿದ್ದೀರಾ, ಅವ್ರೇನು ನಿಮ್ಗೆ ಕಣ್ಣಿಗೆ ಯಾವ ಥರ ಕಾಣ್ತಾ ಇದ್ದಾರೆ, ಯಾಕೆ ನೀವು ಚೇರ್ಮನ್ ಜೊತೆ ಬರೀ ಯಾವಾಗಲೂ ಜಗಳ ತೆಗಿತೀರಾ ಅಂತೇಳ್ಬಿಟ್ಟು ಹೇಳ್ತಾನೆ. ಆವಾಗ ಪ್ರಾಬ್ಲಮ್ ಏನು ಅನ್ನೋದು ಅವನು ಅಲ್ಲಿ ನಿಂತ್ಕೊಂಡು ನೋಡಿರ್ತಾನಲ್ಲ, ಗೊತ್ತಾಗಿರುತ್ತೆ. ಸೊ ಈ ಸ್ಕೂಲ್ ಬಗ್ಗೆ ಅಲ್ವಾ, ನೋಡಿ ನೀವು ಅವರಿಗೇನು ಹೇಳೋ ಅವಶ್ಯಕತೆ ಇಲ್ಲ, ಅವ್ರು ಏನು ಈ ಊರಿಗೆ ಅವ್ರಿಗೆ ಏನೆಲ್ಲ ಮಾಡಿದ್ದಾರೆ, ದಾನ ಶೂರ ಕರ್ಣ ಅವರು, ಅಂಥವ್ರಿಗೆ ನೀವು ಏನೇನೋ ಹೇಳೋದು, ಬೈಯೋದು, ಜಗಳ ಆಡೋದು ಎಲ್ಲ ಮಾಡ್ತೀರಲ್ಲ, ಇದು ಸರಿನಾ ಹಂಗೆಲ್ಲ ಹೇಳಿಬಿಟ್ಟು, ಏನು ಬಾತ್ರೂಮ್ ತಾನೇ ಕಟ್ಟಬೇಕು, ಅವ್ರು ಹೇಳಿದ್ದು ಒಂದು ವಾರ ಟೈಮ್ ಕೊಟ್ಟಿದ್ದಾರಲ್ವ, ನಮ್ಮ ಚೇರ್ಮನ್ರು ನಾಳೆನೇ ಶುರು ಮಾಡ್ತಾರೆ, ಶುರು ಮಾಡಿಬಿಟ್ಟು ನಿಮ್ಮ ಕೆಲಸನ ಮುಗಿಸ್ಕೊಡ್ತಾರೆ, ನೀವು ಬಾಯ್ ಮಾಡಬೇಡಿ ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಚೇರ್ಮನ್ ಪರವಾಗಿ, ಚೇರ್ಮನ್ ಪರ ವಹಿಸ್ಕೊಂಡಂಗೆ ಇರಬೇಕು, ಕಾವೇರಿಗೆ ಸಪೋರ್ಟ್ ಮಾಡಬೇಕು, ಆ ಥರ ಮಾಡಿ ಮಾತಾಡ್ತಾನೆ. ಆಮೇಲೆ ಈ ಕಡೆ ಚೇರ್ಮನ್ ಹಿಂಗೆ ಹೇಳ್ತಾನೆ, ಎಲ್ಲ ಕಮಂಗಿ ಹೌದಲ್ವೇನೋ, ಕರೆಕ್ಟ್ ಅಲ್ವೇನೋ, ಚೇರ್ಮನ್ ಬಗ್ಗೆ ಹೇಳೋ, ನಮ್ಮ ಚೇರ್ಮನ್ ಯಾವ ಥರ ಅಂತ ಹೇಳೋ ಅಂತಾನೆ. ಓ ಇವನೊಬ್ಬ ಕಡಿಮೆ ಇದ್ದ ಅಂತೇಳ್ಬಿಟ್ಟು ಅವ್ನು ನೋಡ್ತಾನೆ ಅವನನ್ನು. ನೋಡಿ ಕಾವೇರಿಯವರೇ, ನಮ್ಮ ಚೇರ್ಮನ್ರು ಯಾವ ಥರ ಏನು ಅಂತ ನಿಮ್ಗೆ ಗೊತ್ತಿಲ್ಲ, ಯಾಕಂದರೆ ನೀವು ನಿನ್ನೆ ಮೊನ್ನೆ ಬಂದವರು, ಅವ್ರು ಏನು ಅನ್ನೋದು ನಮಗೆ ಗೊತ್ತು, ಈ ಊರಿಗೆ ಅವ್ರು ಎಷ್ಟು ಸಹಾಯ ಮಾಡಿದ್ದಾರೆ, ಎಷ್ಟು ಹೆಲ್ಪ್ ಆಗಿದ್ದಾರೆ, ಅದೆಲ್ಲ ನಿಮ್ಗೆ ಗೊತ್ತಾ?
ಅಂತ ಹೇಳ್ಬಿಟ್ಟು ಬೈತಾನೆ. ಬೈದ್ಬಿಟ್ಟು ಇಲ್ಲಿ ಚೇರ್ಮನ್ರೇ ನೀವು ಮಾಡಿಸಿ, ಇಲ್ಲಾಂದರೆ ಅವಳಿಗೆ ಕಾನೂನು ಎಲ್ಲ ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಅವಳಿಗೆಲ್ಲ ತುಂಬ ಚೆನ್ನಾಗಿ ಗೊತ್ತು, ಕಾನೂನೆಲ್ಲ ಗೊತ್ತು. ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟು ಏನಾದ್ರು ಮಾಡಿದ್ರೆ ನೀವು ತುಂಬ ರಿಸ್ಕು, ಆ ಥರ ಎಲ್ಲ ಮಾಡೋದು ಬೇಡ. ಸುಮ್ಮನೆ ನೀವು ನಾಳೆಯಿಂದ ಇದನ್ನೊಂದು ಕಟ್ಟಿಸ್ಕೊಟ್ಬಿಡಿ, ಸುಮ್ಮನೆ ನಿಮ್ಮ ಮಾನ ಮರ್ಯಾದೆ ಹೋಗೋದು ನನಗಿಷ್ಟ ಇಲ್ಲ. ಹೇಳಿದ್ದೀನಿ ನಾನು ಮೊನ್ನೆನೂ, ಇವತ್ತು ಅದೇ ಹೇಳ್ತಾಯಿದ್ದೀನಿ. ಹೆಂಗೋ ಒಂದು ಹಾಳಾಗಿ ಹೋಗಲಿ ಆ ಕಡೆ, ಕಟ್ಟಿಸ್ಕೊಟ್ಬಿಡಿ ಆಯಿತಾ ಅಂತ ಅವನು. ಅದೇನು ಲಾ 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 ನಾ ಏನ್ಲಾ ಇದು ಅಂತ ಅವನು. ಇಲ್ಲ ಚೇರ್ಮನ್ರೇ ನೋಡಿ, ಅವಳು ಮತ್ತು ಕಾವೇರಿ ಟೀಚರು ಈ ಥರ ಅವ್ರಿವ್ರನ್ನ ಕರೆಸಿ ಸ್ಕೂಲು ದೊಡ್ಡವ್ರನ್ನೆಲ್ಲ ಕರೆಸ್ಬಿಟ್ಟು ಈ ಥರ ಮಾಡಿದ್ರೆ ನಿಮ್ಮದೇ ಮಾನ ಮರ್ಯಾದೆ ಹೋಗೋದು. ಸುಮ್ಮನೆ ಈ ಥರ ಎಲ್ಲ ಮಾಡ್ಕೋಬೇಡಿ, ಕಟ್ಟಿಸ್ಕೊಟ್ಬಿಡಿ. ಅದೊಂದು ಕಟ್ಟಿಸ್ಕೊಟ್ಬಿಟ್ರೆ ಮುಗ್ದೋಯ್ತು ನಿಮ್ಮದು. ಸುಮ್ಮನೆ ಯಾಕೆ ರಿಸ್ಕು, ಆಮೇಲೆ ಕೋರ್ಟು ಗೇಟು ಅಂತ ನೀವೇ ಅಲಿಬೇಕಾಗುತ್ತೆ, ನೋಡಿ ನೋಡಿ ಅಂತೆಲ್ಲ ಹೇಳ್ತಾನೆ. ಆಯ್ತಲಾ ಹಂಗಂತ ಏನ್ಲಾ ಹ್ಞೂನ್ಲಾ ಆಯ್ತಲಾ ಕಟ್ಟಿಸ್ಕೊಟ್ಬಿಡೋಣ ಅಂತಾನೆ ಅವನು. ಇನ್ನು ಕಾವೇರಿಗೆ ಹೇಳ್ತಾನೆ ಅವನು, ಏ ಕಾವೇರಿ ಟೀಚರು ಆಯಿತು, ನಮ್ಮ ಅರ್ಜುನ್ ಹೇಳ್ದಂಗೆ ನಾನು ನಾಳೆನೇ ನಿನ್ನ ಕೆಲಸನ ಎಲ್ಲ ಮುಗಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಕೆಲಸನ ಮುಗಿಸ್ಕೊಡ್ತೀನಿ, ಸರಿ ಆಯಿತು ಹೋಗಿ ಬರ್ತೀನಿ ಅಂತ ಅವನು ಹೋಗ್ತಾನೆ. ಇವ್ರ ಕಡೆ ಎಲ್ಲ ಇವ್ರ ಚೇಲಾಗಳೆಲ್ಲ ಇವನ ಹಿಂದೆ ಹೋಗ್ತಾರೆ. ಇವನ್ನೆಲ್ಲ ಇವರು ಸರಿ ನಿಮ್ಮ ನಿಮ್ಮ ಕೆಲ್ಸಕ್ಕೆ ನೀವು ಹೋಗಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ ಇವರೆಲ್ಲ. ಕಾವೇರಿ ಟೀಚರ್ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ಬರ್ತೀರಾ ಅಂತಾರೆ ಇವರು. ಇವನು ನೋಡ್ತಾನೆ, ಇವನೇನಪ್ಪ ಕಾವೇರಿ ಟೀಚರ್ ಬನ್ನಿ ಮಾತಾಡಬೇಕು ಅಂತ ಹೋಗ್ತಿದ್ದಾನಲ್ಲ, ಏನು ಕತೆ ಇದು ಅಂತೇಳ್ಬಿಟ್ಟು ಅಂತ ಹೇಳ್ತಾನೆ. ಇನ್ನು ಬನ್ನಿ ಸ್ವಲ್ಪ ಮಾತಾಡೋದಿದೆ ಅಂದಾಗ ಎಲ್ಲರೂ ಅವ್ರವ್ರ ಕ್ಲಾಸ್ಗೆ ಅವ್ರವರು ಇದಕ್ಕೆ ಹೋಗ್ತಾರೆ. ಇನ್ನು ಅವನು ತಂದಿದ್ದ ಬಾಕ್ಸ್ನ ಇವ್ರ ಕೈಲಿ ಕೊಡ್ತಾಳೆ, ಯಾರು ಗಂಗಮ್ಮನ ಕೈಲಿ. ಗಂಗಮ್ಮ ಇದು ಸಿಂಚುಗೆ ಕೊಟ್ಬಿಡಿ, ಮರ್ತು ಬಂದಿದ್ಲು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇನ್ನು ಇಲ್ಲೆಲ್ಲ ಪ್ರಾಬ್ಲಮ್ ಅಂತೂ ಸಾಲ್ವ್ ಮಾಡ್ದ. ಇನ್ನು ಅವ್ರವ್ರ ಇದಕ್ಕೆ ಅವ್ರು ಹೋಗ್ತಾ ಇರ್ತಾರೆ. ಕಾವೇರಿ ಈ ಕಡೆ ಬರ್ತಾಳೆ. ಇವನು ಯಾಕೆ ಅಗಸ್ತ್ಯ ಕಾವೇರಿ ಹಿಂದೆ ಬಿದ್ದಿದ್ದಾನೆ, ಎಲ್ಲೋ ಏನೋ ಮಿಸ್ ಹೊಡಿತಿದೆಯಲ್ಲ, ಎಲ್ಲರೂ ಸರಿ, ನಾನು ಕಾವೇರಿ ಹಿಂದೆ ಬೀಳೋದು ಸರಿ, ಬಟ್ ಇವನು ಯಾಕೆ ಕಾವೇರಿ ಹಿಂದೆ ಬೀಳಬೇಕು, ಈ ನನ್ನ ಮಗ ಒಬ್ಬನು ಬಾಕಿ ಇದ್ದ ಅಂತ ಬೈಕೋತಿರ್ತಾನೆ ಅವನು. ಯಾರು ಕಮಂಗಿ.
ಹಾಂ, ಹೇಳಪ್ಪ. ಸೊ ಇನ್ನು ಈ ಕಡೆ ಚೇರ್ಮನ್ ನಿಂತ್ಕೊಂಡಿರ್ತಾನೆ. ಅಲ್ಲಿ ಎಲ್ಲ ಹೇಳು, ಏನು ನಡೀತಾ ಇದೆ ಇಲ್ಲಿ, ಇವರು ಈ ಥರ ಎಲ್ಲ ಹೇಳ್ತಿದ್ದಾರೆ, ಈ ಥರ ಎಲ್ಲ ಮಾತಾಡ್ತಾಳಲ್ಲ ಆ ಕಾವೇರಿ, ಅವಳು ನೋಡ್ಕೋಬೇಕಂದ್ರೆ ಅವಳು ಜಾಸ್ತಿ ಆಗಿದೆ, ಓವರಾಗಿ ಆಡ್ತಿದ್ದಾಳೆ ತುಂಬ ಅಂತ ಹೇಳ್ತಾನೆ. ಏನು ಮಾಡಬೇಕು, ಅವಳು ತುಂಬ ಅವಳನ್ನ ಏನು ಮಾಡಬೇಕು ಅಂತೆಲ್ಲ ಇವರು ಮಾತಾಡ್ತಾರೆ. ಇವನಿಗೆ ಕಪ್ಪಾಗಿ ಒಂದು ಬಿಡ್ತಾನೆ ಅವನು. ಅವಳು ಸ್ಟ್ರಾಂಗ್ ಇದ್ದಾಳೆ ಹಂಗೆ ಹಿಂಗೆ ಅವಳ ಪರವಾಗಿ ಮಾತಾಡಿದ್ದಕ್ಕೆ. ಇನ್ನು ಅವಳ ಮೇಲೆ ಒಂದು ಕಣ್ಣಿಟ್ಟಿರು, ಅವಳು ಎಲ್ಲಿ ಹೋಗ್ತಾಳೆ, ಎಲ್ಲಿ ಬರ್ತಾಳೆ, ಏನು ಮಾಡ್ತಾಳೆ ಅಂಥೇಳ್ಬಿಟ್ಟು. ಇನ್ನು ಅಗಸ್ತ್ಯನೂ ಅಷ್ಟೇ. ಅಗಸ್ತ್ಯ ಅಲ್ಲ, ಅರ್ಜುನ್. ಅರ್ಜುನ್ ಏನು ಮಾಡ್ತಾನೆ, ಮೊನ್ನೆ ನನ್ನ ಪರವಾಗಿ ಮಾತಾಡ್ದಂಗೆ ಮಾಡಿ ಆ ಕಾವೇರಿಗೆ ಸಪೋರ್ಟ್ ಮಾಡಿದ್ದಾನೆ. ಇದು ಎರಡನೇ ಸಾರಿ ಅವನು ಈ ಥರ ಮಾಡ್ತಿರೋದು. ನನಗೆ ಅವನ ಮೇಲೆ ಅನುಮಾನ ಇದೆ. ಅವರಿಬ್ಬರ ಮೇಲೆ ಒಂದು ಕಣ್ಣಿಟ್ಟಿರು, ಅವ್ರು ಏನು ಮಾಡ್ತಾರೆ ಏನು ಬಿಡ್ತಾರೆ ನಂಗೆ ಪ್ರತಿಯೊಂದು ಅಪ್ಡೇಟ್ ಬರಬೇಕು. ಅವ್ರನ್ನ ಸುಮ್ಮನೆ ಬಿಡಲ್ಲ ನಾನು ಇಬ್ಬರನ್ನು. ಇವನು ಗೇಮ್ ಆಡ್ತಿದ್ದಾನೆ ನನ್ನ ಜೊತೆ, ನನ್ನನ್ನು ಏನು ಅಂದ್ಕೊಂಡಿದ್ದಾನೆ ಅವನು. ಇನ್ನು ಕಾವೇರಿಗೂ ಸುಮ್ಮನೆ ಬಿಡಲ್ಲ ನಾನು. ನೋಡು, ಈ ಥರ ಎಲ್ಲ ಮಾಡಿ ನಂಗೆ ಮೋಸ ಮಾಡ್ತಾಯಿದ್ದಾರೆ, ಎಷ್ಟಿರಬೇಕು ಅವಳು, ಯಾವಳು ನನಗೂ ಮಾತಾಡ್ತಾಳೆ ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಕೋಪ ಮಾಡ್ಕೊತಾನೆ, ಸಿಟ್ಟು ಮಾಡ್ಕೊತಾನೆ. ಅವ್ರ ಮೇಲೆ ಕಣ್ಣಿಡಕ್ಕೆ ಅವರು ಅವ್ರ ಹಿಂದೆ ಇರೋರಿಗೆಲ್ಲ ತಿಳಿಸ್ತಾನೆ. ಸೊ ಇಲ್ಲಿಗೆ ಇವತ್ತಿನ ಈ ಸಂಚಿಕೆ ಮುಗಿಯುತ್ತೆ. ಆದರೆ ಮುಂದಿನ ಸಂಚಿಕೆಯಲ್ಲಿ, ಅಂದರೆ ಗುರುವಾರ ಸಂಚಿಕೆಯಲ್ಲಿ, ಇವ್ರ ಸಿಂಚು ನನಗೆ ಶಿಕ್ಷೆ ಮುಗೀತು, ನಾನು ಹೋಗ್ತೀನಿ, ಇನ್ನೊಂದು ಸಲ ಈ ಥರ ಶಿಕ್ಷೆ ಕೊಡಬೇಡಿ, ನಂಗೆ ಇಲ್ಲಿ ಎದೆಯೆಲ್ಲ ನೋವಾಗುತ್ತೆ ಅಂತ ಹೇಳ್ತಾ ಅದು ಕಾವೇರಿಗೆ ಅಯ್ಯೋ ಪಾಪ ಅನಿಸಿ, ಆಯಿತು ಇನ್ನೊಮ್ಮೆ ಆ ಥರ ಮಾಡೋಕ್ಕೆ ಹೋಗಬೇಡ, ನಾನು ಆ ಥರ ಶಿಕ್ಷೆ ಕೊಡೋದಿಲ್ಲ ನನಗೆ, ಸರಿ ಆಯಿತಾ ಹೋಗು ಅಂತ ಕಳಿಸ್ತಾರೆ. ಸೊ ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗೀತೆ ಫ್ರೆಂಡ್ಸ್. Thank you, bye.